ಎಲ್ಲ ಸುಮ್ಮನೆ ಯಾರು ಕರೆಯಬೇಡ್ರಿ, ಸುಮ್ಮನೆ ಇರಬೇಕು. ಏಯ್, ಯಾವ ಜೈಕಾರನ ಬೇಡ, ಏನು ಬೇಡ, ಸುಮ್ಮನೆ ಏನ್ ಹೇಳ್ತೀನಿ ಕೇಳಿ. ಇನ್ನ ಏಳು ಸಭೆಗೆ ಹೋಗ್ಬೇಕು, ಸ್ವಲ್ಪ ಸುಮ್ಮನೆ ಇರಿ ತಾಳ್ಮೆಯಿಂದ ಹುಡುಗರುಗಳು. ಬೇಡ ಬೇಡ ಬೇಡ, ತರ್ಲೆಗಳು ಅಷ್ಟೇ ನೀವೆಲ್ಲ. ಓಟ್ ಮಾತ್ರ ಹಾಕ್ಲಿಲ್ಲ, ಸುಮ್ಮನೆ ತರಲೆ ಆಡ್ಬೇಡಿ. ನಮ್ಮ ನಾಯಕರಾದಂತ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬ್ರೆ, ಜಿಲ್ಲಾ ಸಚಿವರಾದಂತ, ಏ ನೀವೇನಾದ್ರು ಕಿಚ್ಚಿದ್ರೆ ನಾನು ಎದ್ದೋಯ್ತೀನಿ ನಾನು, ಸುಮ್ಮನೆ ಬಾಯಿ ಇಲ್ಲ ನೀವೆಲ್ಲ. ಏ ನೀವು ಒಬ್ಬರೇ ಕೂತಿಲ್ಲ, ಕೂತಿಲ್ವಲ್ಲ ಎಲ್ಲ ಜನ ಅಲ್ಲಿ. ಸ್ವಲ್ಪ ಏನ್ ಹೇಳ್ತೀವಿ ಅಂತ ಕೇಳ್ಬೇಕು ನೀವು, ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ಬಲ್ಲ ಬಂದು ಪಾಪ ಹದಿನೈದು ಇಪ್ಪತ್ತು ಸಾವಿರ ಜನ ಬಂದಿರು ಕೂತವ್ರೆ, ಒಂದು ಹತ್ತೆರಡು ಜನ ಏನ್ ಕಿರ್ಚಿದ ತಕ್ಷಣ ಆಗೋಯ್ತು ಅಂತ ತಿಳ್ಕೊಂಬಿಟ್ರಾ? ತಟ್ಟೆ ಮರ ಏಟ್ ಹೊಡೆದಾಗ ಆಗ ನೋಡ್ತೀನಿ ನಾನು. ಜಿಲ್ಲಾ ಮಂತ್ರಿಗಳಂತ ಚಲುವರಾಯ ಸ್ವಾಮಿ ಅವರೇ, ಮಾಜಿ ಶಾಸಕರಂತ ಚಂದ್ರಶೇಖರ್ ಅವರೇ, ಮಾಜಿ ಮಂತ್ರಿಗಳಂತ ಸೋಮಶೇಖರ್ ಅವರೇ, ಪ್ರಕಾಶ್ ಅವರೇ, ಮಾಜಿ ಶಾಸಕರು, ಮಾಜಿ ಮಂತ್ರಿಗಳಂತ ನರೇಂದ್ರ ಸ್ವಾಮಿ ಅವರೇ, ಶಿವಣ್ಣ ಅವರೇ, ನಮ್ಮ ಅಭ್ಯರ್ಥಿಯಾದಂತ ವೆಂಕಟಗೌಡರು, ನಮ್ಮ ಸ್ಟಾರ್ ಚಂದ್ರು ಅವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ಅಂತ ಗಂಗಾಧರ್ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಬಹಳ ಜನ ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ವೇದಿಕೆಯಲ್ಲಿದ್ದಾರೆ. ಜೊತೆಗೆ ನೂತನವಾಗಿ ಅಂಬರೀಶ್ ಕೂಡ ನಮ್ಮ ಪಕ್ಷಕ್ಕೆ ಹೊಸದಾಗಿ ಸೇರ್ಪಡೆ ಆಗಿದ್ದಾರೆ. ಇನ್ನೆಲ್ಲ ಮಹಿಳಾ ಮತ್ತು ಯುವ ಘಟಕ, ಸೇವಾದಳ, ಎಲ್ಲ ಘಟಕದ ಎಲ್ಲ ಪ್ರಮುಖ ಮುಖಂಡರುಗಳೇ, ನಾನು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿಮ್ಮ ಜಿಲ್ಲೆಗೆ, ನಿಮ್ಮ ತಾಲೂಕಿಗೆ, ಜಿಲ್ಲೆಗಲ್ಲ ತಾಲೂಕಿಗೆ ಬರ್ತಾ ಇದ್ದೀನಿ. ಅನೇಕ ಸಭೆಗಳಲ್ಲಿ ಪಾಲ್ಗೊಂಡಿದ್ದೇನೆ. ಬಹುಶಃ ನನ್ನ ಅನುಭವದಲ್ಲಿ ಇದೇ ಒಂದು ದೊಡ್ಡ ಸಭೆ ಅಂತೇಳಿ ನನಗೆ ಕಣ್ಣಿಗೆ ನನ್ನ ಕಣ್ಣು ಹೇಳ್ತಾ ಇದೆ. ಇದರಲ್ಲಿ ಎಲ್ಲ ಲೀಡರ್ಗಳು ಕಾರ್ಯಕರ್ತರು ಅರ್ಥ ಮಾಡ್ಕೋಬೇಕು. ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಈ ಸಭೆ ಎಲ್ಲ ಸೇರಿ ಜೊತೆಗೆ ಕೆಲಸ ಮಾಡ್ದಂಗೆ ಕಾಣ್ತಾ ಇದೆ. ಅದಕ್ಕೆ ಇಷ್ಟು ದೊಡ್ಡ ಸಭೆ ಸೇರಿದ್ದೀರಿ. So next Congress M L A ಇಲ್ಲ ಆಯ್ತಾರೆ, ವೆಂಕಟರಮಣಗೌಡ ಗೆದ್ದೇ ಗೆಲ್ತಾರೆ ಎಂಬ ಆತ್ಮವಿಶ್ವಾಸ ಇವತ್ತು ನನಗೆ ಕಾಣ್ತಾ ಇದೆ.
ನಾನಿಲ್ಲಿಗೆ ಬರ್ಬೇಕಾದ್ರೆ ಚೆಲುವರಾಯ ಸ್ವಾಮಿ ಕೇಳ್ತಾ ಇದ್ದೆ, ಏನಪ್ಪ ಕೆ ಆರ್ ಪೇಟೆ ಅಂದ್ರೆ ಬರೀ ಪುಟ್ಟಿ ಖಾಲಿ ಟ್ರಂಕು, ನಾನು ನೋಡಿ ನೋಡಿ ಸುಸ್ತಾಗೋಗಿದ್ದೀನಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಈ ಸತಿ ಎಲ್ಲ ಬೂತ್ ವಾರ ಹಂಚ್ಬಿಟ್ಟಿದೀವಿ, ಹೋಬಳಿ ಲೀಡರ್ಗಳಿಗೆಲ್ಲ ಹಂಚಿದೀವಿ, ಎಲ್ಲರಿಗೂ ಒಂದೊಂದು ಭಾಗ ಮೂರು ಬೂತು, ಎರಡು ಬೂತು, ನಾಲ್ಕು ಬೂತು, ಈಗ ಹಿಂಗೆಲ್ಲ ಪಂಚಾಯತಿ ಎಲ್ಲ ಹಂಚ್ಬಿಟ್ಟಿದೀವಿ, ಈ ಸತಿ ಬೇರೆ ರಾಜಕಾರಣ ಮಾಡ್ತಾ ಇದೀವಿ ಅಂತ. ಸೊ ನಾನು ಈಗ ಸ್ಟೇಜ್ ಮೇಲೆಲ್ಲ ಲೀಡರ್ಗಳು ಕೂತವ್ರೆ, ನಾನು ಆ ಲೀಡರ್ಗಳ ಬಗ್ಗೆ ನಂಬಿಕೆ ಇಲ್ಲ. ಈಗ ಯಾರು ಯಾವ ಬೂತಲ್ಲಿ ಲೀಡ್ ಕೊಡ್ತಾನೆ ಅವನು ಮಾತ್ರ ಲೀಡರ್ ಅಂತ ನಾನು ಮುಂದಕ್ಕೆ ಲೆಕ್ಕಾಚಾರ ಹಾಕೋದು. ನಾನು ಅವ್ರವ್ರ ಬೂತಲ್ಲಿ ಚಂದ್ರಶೇಖರ್ ನಿನ್ಗೂ ಹೇಳ್ತಾ ಇರೋದು ಇಷ್ಟೇ, ದೇವರಾಜಂಗೂ ಹೇಳ್ತಾ ಇರೋದು ಇಷ್ಟೇ, ಆ ದೇವರಾಜ್ಗೂ ಹೇಳ್ತಾ ಇರೋದು ಇಷ್ಟೇ. ಎಲ್ಲ ಯಾರ್ಯಾರು ಲೀಡರ್ಗಳಿದ್ದಾರೆ, ಎಲ್ಲ ಲೀಡರ್ಗಳಿಗೆ ಮಾಜಿ ಶಾಸಕರು ಇದ್ದಾರೆ, ಪ್ರಕಾಶ್ ಇದ್ದಾರೆ, ಎಲ್ಲ ಲೀಡರ್ಗಳಿಗೂ ನಾನು ಹೇಳೋದಿಷ್ಟೇ. ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸು, ಎಲ್ಲ ಲೀಡರು, ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತಿ ಮೆಂಬರ್, ಏನೇನು ಹಂಚ್ಕೊಂಡಿದ್ದೀರಿ ಆ ಹಂಚ್ಕೊಂಡಿದ್ರಲ್ಲಿ ಆ ಬೂತ್ಗಳಲ್ಲಿ ಮೆಜಾರಿಟಿ ಬಂದಾಗ ಮಾತ್ರ ಲೀಡ್ರು, ಇಲ್ಲ ಅಂದ್ರೆ ನಮ್ಮ ಹತ್ರಕ್ಕೆ ಬರಕ್ ಹೋಗ್ಬೇಡಿ, ಈ ಖಾದಿ ಬಟ್ಟೆ ಬಿಟ್ಬಿಡಿ ಅಷ್ಟೇ ಅಷ್ಟೇ ಹೇಳ್ತಾರೆ. ನಿಜ ಸ್ವತಃ ಹಾ, ಅವ್ರ ಊರಿಗೆ ಅವನು ಮೆಜಾರಿಟಿ ಕೊಡ್ಲಿಲ್ಲ ಅಂದ್ರೆ ಸ್ಟೇಜ್ಗೆ ಯಾಕೆ ಬರ್ಬೇಕು ಅವನು? ಅಲ್ಲೇ ಕೆಳಗಡೆ ಕೂತ್ಕೊಳ್ಳೋದ್ ಮೇಲೂ. ನನಗೆ ಯಾವ ಬೂತಲ್ಲಿ ಲೀಡರ್ ಕೊಡ್ತಾನೆ ಅವನೇ ಲೀಡರ್ ನನ್ನ ಲೆಕ್ಕ, ಆಯ್ತಾ? ಆ ರೀತಿ ನೀವೆಲ್ಲ ಸೇರಿ ಕೆಲಸ ಮಾಡಬೇಕು. ಇವತ್ತು ಈ ಈ ಎಲೆಕ್ಷನ್ ಇದೆಯಲ್ಲ, ಈ ಹಾಸನ ಮತ್ತು ಮಂಡ್ಯ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡುವಂತ ಒಂದು ಚುನಾವಣೆ ಈ ಚುನಾವಣೆ. ಈ ಚುನಾವಣೆ ಜನತಾದಳ ಮುಗಿದೋಗ್ತಿತ್ತು. ಹದಿನೆಂಟು ಸೀಟ್ ಬಂದ್ರು, ಏನ್ ನಾವೇ ಸೇರಿ ನಾವೇ ಕಿಂಗ್ ಮೇಕರ್ ಅಂತಿದ್ರು. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರು ಹೇಳ್ದೋ, ಏನೆಲ್ಲ ಕೆಲವು ಎಲೆಕ್ಷನ್ ಮುಂಚಿತಾಗ ಎಲ್ಲಾರು ಮಾತಾಡೋರು, ಇಲ್ಲ ಇಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಮಾತು ಕಡಿಮೆ ಮಾಡಿ, ಅವರು ಬೇಕಾಗ್ಬೋದು ಅಂದ್ರು. ನನಗೆ ಯಾವ ಕಾರಣಕ್ಕೂ ಬೇಡ, ಅವ್ರ ಜೊತೆ ಇಟ್ಕೊಂಡು ಸಂಸಾರನೂ ಬೇಡ, ನಂಟಸ್ತನೂ ಬೇಡ, ಜೋಡಿನೂ ಬೇಡ, ಈ ಜೋಡಿ ಎತ್ತು ಬೇಡ ಅಂತೇಳಿ ಜನರು ಹೇಳಿದೆ, ನಮ್ಮ ಮತದಾರರಿಗೆ ಹೇಳಿದೆ, ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ ಏನಂತ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಸರ್ಕಾರ ರಚನೆ ಮಾಡಬೇಕು ಅಂತ ಶಕ್ತಿ ಕೊಡಪ್ಪ ಅಂತೇಳಿ ಚುನಾವಣಾ ಮುಂಚಿತವಾಗಿ ಹೇಳಿದೆ. ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ ಪಾರ್ಟಿ ಗೆಲ್ತದೆ ಅಂತ. ಬಂತೋ ಏನೋ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.